ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಮಾಸಾನಾಂ ಮಾರ್ಗಶೀರ್ಷಃ ಅಂದರೆ ಎಲ್ಲ ಮಾಸಗಳಲ್ಲಿಯೂ ನಾನು ಮಾರ್ಗಶಿರ ಮಾಸ ಎಂದು ಪ್ರಭು ಶ್ರೀಕೃಷ್ಣ ಪರಮಾತ್ಮರೇ ತಿಳಿಸಿರುವಂತೆ ಪ್ರಸ್ತುತ ನಡೆಯುತ್ತಲಿರುವಂತಹ ಮಾರ್ಗಶಿರ ಮಾಸ ಮಾಸಗಳಲ್ಲಿಯೇ ಅತಿ ಶ್ರೇಷ್ಠವಾದದ್ದು. ಅಪೂರ್ವ ಜ್ಞಾನನಿಧಿಯಾದ ಭಗವದ್ಗೀತೆ ಹುಟ್ಟಿದ್ದು ಹಾಗೂ ಒಂದೇ ದೇಹ ಮೂರು ತಲೆ ಆರು ಕೈಗಳ ತ್ರಿಮೂರ್ತಿ ಸ್ವರೂಪರಾದ ಗುರುಗಳಲ್ಲಿಯೇ ಶ್ರೇಷ್ಠ ಗುರುಗಳೆನಿಸಿದ ಗುರು ದತ್ತಾತ್ರೇಯರು ಜನಿಸಿದ್ದು ಇದೇ ಮಾರ್ಗಶಿರ ಮಾಸದಲ್ಲಿ. ಗುರು ದತ್ತಾತ್ರೇಯರ ಜನ್ಮದಿನವನ್ನು ಪ್ರತಿ ವರ್ಷ ಮಾರ್ಗಶಿರ ಮಾಸದ ಹುಣ್ಣಿಮೆ ಎಂದು ಆಚರಣೆ ಮಾಡಲಾಗುತ್ತದೆ. ಇದೇ ದಿನವನ್ನು ದತ್ತಾತ್ರೇಯ ಜಯಂತಿ ಅಥವಾ ದತ್ತ ಜಯಂತಿ ಎಂದು ಕರೆಯಲಾಗುತ್ತದೆ. ಈ ವರ್ಷದ ದತ್ತಾತ್ರೇಯ ಜಯಂತಿ ಡಿಸೆಂಬರ್ ನಾಲ್ಕನೆಯ ತಾರೀಕು ಗುರುವಾರದಂದೇ ಬಂದಿರುವುದು ಮತ್ತೊಂದು ವಿಶೇಷದ ಸಂಗತಿ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರೆಂಬ ತ್ರಿಮೂರ್ತಿಗಳು ಸೃಷ್ಟಿ, ಸ್ಥಿತಿ ಮತ್ತು ಲಯಕರ್ತರಾಗಿದ್ದು ಬಹಳ ಶಕ್ತಿಶಾಲಿಯಾದ ದೇವರುಗಳಾಗಿದ್ದಾರೆ. ಗುರು ದತ್ತಾತ್ರೇಯರು ಈ ಶಕ್ತಿಯುತ ತ್ರಿಮೂರ್ತಿಗಳ ಸಂಯೋಜಿತ ರೂಪ. ಇವರು ದೇವರೂ ಹೌದು, ಗುರುಗಳೂ ಹೌದು. ಹಾಗಾಗಿಯೇ ಗುರು ದತ್ತಾತ್ರೇಯರ ಜಯಂತಿಯನ್ನು ಆಚರಿಸಿದರೆ ತ್ರಿಮೂರ್ತಿಗಳನ್ನು ಪೂಜಿಸಿದ ಫಲ ನಮ್ಮದಾಗುತ್ತದೆ. ಆತ್ಮೀಯರೇ, ದತ್ತ ಜಯಂತಿ ಎಂದು ಈ ಭೂ ವಸುಂಧರೆಯ ಮೇಲೆ ದತ್ತ ತತ್ವವು ಬೇರೆ ದಿನಗಳಿಗಿಂತಲೂ ಸಾವಿರ ಪಟ್ಟು ಹೆಚ್ಚು ಕಾರ್ಯನಿರತವಾಗಿರುತ್ತದೆ. ಹಾಗಾಗಿಯೇ ಈ ದಿನ ದತ್ತಾರಾಧನೆ ಮಾಡುವುದರಿಂದ ಪಿತೃದೋಷ, ಮನೋರೋಗಗಳು, ವಿವಾಹ ಸಂಬಂಧಿ ಸಮಸ್ಯೆಗಳು, ಸಂತಾನಹೀನತೆ ಮುಂತಾದ ಸಮಸ್ಯೆಗಳೆಲ್ಲವೂ ಶೀಘ್ರವೇ ಪರಿಹಾರಗೊಳ್ಳುತ್ತವೆ. ನಮ್ಮ ಈ ಪ್ರಸ್ತುತ ಸಂಚಿಕೆಯಲ್ಲಿ ಗುರು ದತ್ತಾತ್ರೇಯರ ಜನನವಾದದ್ದು ಹೇಗೆ, ದತ್ತ ಜಯಂತಿಯನ್ನು ಹೇಗೆ ಆಚರಣೆ ಮಾಡಬೇಕು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ಮಾಹಿತಿಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ. ಗುರು ದತ್ತಾತ್ರೇಯರ ಜನನದ ಕತೆ. ಪ್ರಸ್ತುತ ನಡೆಯುತ್ತಲಿರುವ ವೈವಸ್ವತ ಮನ್ವಂತರದ ಸಪ್ತಋಷಿಗಳಾದ ಅತ್ರಿ, ವಶಿಷ್ಠ, ಕಶ್ಯಪ, ಗೌತಮ, ಭಾರದ್ವಾಜ, ವಿಶ್ವಾಮಿತ್ರ ಮತ್ತು ಜಮದಗ್ನಿಯರ ಪೈಕಿ ಅತ್ರಿ ಮಹರ್ಷಿಗಳು ಮತ್ತು ಅವರ ಪತ್ನಿಯಾದ ಅನಸೂಯ ದೇವಿಯ ಪುತ್ರರೇ ಗುರು ದತ್ತಾತ್ರೇಯರು. ದತ್ತ ಹಾಗೂ ಆತ್ರೇಯ ಎಂಬ ಎರಡು ಪದಗಳು ಸೇರಿ ದತ್ತಾತ್ರೇಯ ಎಂಬ ಹೆಸರು ಬಂದಿದೆ. ದತ್ತ ಎಂಬ ಶಬ್ದದ ಅರ್ಥ ಕೊಟ್ಟದ್ದು. ಋಷಿ ದಂಪತಿಗಳಾದ ಅತ್ರಿ ಮಹರ್ಷಿಗಳು ಮತ್ತು ಅನಸೂಯರಿಗೆ ಪುತ್ರರ ರೂಪದಲ್ಲಿ ತ್ರಿಮೂರ್ತಿಗಳು ತಮ್ಮನ್ನು ತಾವೇ ಅರ್ಪಿಸಿಕೊಂಡಿದ್ದರಿಂದ ಅವರನ್ನು ದತ್ತರೆಂದು ಕರೆಯಲಾಗುತ್ತದೆ.
ಅತ್ರಿ ಮಹರ್ಷಿಗಳ ಪುತ್ರರಾದ್ದರಿಂದಲೇ ಆತ್ರೇಯ ಎಂಬ ಹೆಸರು. ಹಾಗಾಗಿ ಇವರಿಗೆ ದತ್ತಾತ್ರೇಯ ಎಂಬ ಹೆಸರು ಬಂದಿದೆ. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಗುರು ದತ್ತಾತ್ರೇಯರಲ್ಲಿ ಸಮಾಗಮವಾಗುವುದರ ಹಿಂದೆ ಒಂದು ರೋಚಕವಾದ ಪೌರಾಣಿಕ ಕಥೆ ಇದೆ. ಅತ್ರಿ ಮಹರ್ಷಿಗಳ ಧರ್ಮಪತ್ನಿಯಾದ ಅನಸೂಯಾದೇವಿ ಸದ್ಗುಣ ಸಂಪನ್ನೆ ಹಾಗೂ ಮಹಾನ್ ಪತಿವ್ರತೆ. ಇಂದ್ರಾದಿ ದೇವತೆಗಳು ಮತ್ತು ನಾರದ ಮಹರ್ಷಿಗಳು ಅನಸೂಯಾದೇವಿಯ ಪಾತಿವ್ರತ್ಯವನ್ನು ಹಾಡಿ ಹೊಗಳುತ್ತಲಿದ್ದರು. ಇದನ್ನು ಕೇಳಿಸಿಕೊಂಡಂತಹ ತ್ರಿಮೂರ್ತಿಯರ ಧರ್ಮಪತ್ನಿಯರಾದ ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತೀ ದೇವಿಯರು ಸತಿ ಅನಸೂಯಾಳ ಪತಿನಿಷ್ಠೆಯ ಬಗ್ಗೆ ಅಸೂಯೆಯನ್ನು ಪಟ್ಟರು ಮತ್ತು ಆಕೆಯ ಪಾತಿವ್ರತ್ಯವನ್ನು ಪರೀಕ್ಷೆ ಮಾಡಲು ತಮ್ಮ ಗಂಡಂದಿರನ್ನೇ ಅತ್ರಿ ಮಹರ್ಷಿಗಳ ಆಶ್ರಮಕ್ಕೆ ಕಳುಹಿಸಿಕೊಟ್ಟರು. ಅತ್ರಿ ಮಹರ್ಷಿಗಳು ಆಶ್ರಮದಲ್ಲಿಲ್ಲದೇ ಇರುವ ಸಮಯದಲ್ಲಿ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಸಾಧುಗಳ ರೂಪದಲ್ಲಿ ಭಿಕ್ಷಾಂದೇಹಿ ಎಂದು ಕೇಳುತ್ತಾ ಅತ್ರಿ ಮಹರ್ಷಿಗಳ ಆಶ್ರಮಕ್ಕೆ ಆಗಮಿಸುತ್ತಾರೆ. ಅನಸೂಯ ದೇವಿಯು ಸಂತಸದಿಂದ ಆ ಸಾಧುಗಳನ್ನು ಆಶ್ರಮಕ್ಕೆ ಆಹ್ವಾನಿಸಿ ಊಟಕ್ಕೆ ವ್ಯವಸ್ಥೆಯನ್ನು ಮಾಡಲು ಹೊರಡುತ್ತಾರೆ. ಅಡಿಗೆಯಾದ ನಂತರ ಊಟವನ್ನು ಬಡಿಸಲು ಅನಸೂಯಾದೇವಿ ಆಗಮಿಸಿದಾಗ ಆ ಸಾಧುಗಳು, ನೀವು ವಿವಸ್ತ್ರಳಾಗಿ ಊಟವನ್ನು ಬಡಿಸಿದರೆ ಮಾತ್ರ ಊಟವನ್ನು ಮಾಡುತ್ತೇವೆ, ಇಲ್ಲದಿದ್ದರೆ ಬೇರೆಡೆಗೆ ಹೋಗುತ್ತೇವೆ ಎಂಬ ಷರತ್ತನ್ನು ಹಾಕುತ್ತಾರೆ. ಅವರ ಷರತ್ತನ್ನು ಕೇಳಿದ ಸತಿ ಅನಸೂಯಾದೇವಿ ಒಂದು ಕ್ಷಣ ಆತಂಕಗೊಳ್ಳುತ್ತಾರೆ. ಅತಿಥಿ ದೇವೋಭವ ಅಂದರೆ ಅತಿಥಿ ದೇವರಿಗೆ ಸಮ ಎಂಬ ಸಿದ್ಧಾಂತವನ್ನು ಬಹಳ ಹಿಂದಿನಿಂದಲೂ ಅನುಸರಿಸಿಕೊಂಡು ಬಂದಿರುತ್ತಾರೆ. ಮನೆಗೆ ಬಂದ ಅತಿಥಿಗಳನ್ನು ಸಂತೃಪ್ತಿಗೊಳಿಸದೆಯೇ ಹಿಂದೆ ಕಳಿಸಲಾಗದು. ಹಾಗಾಗಿಯೇ ಅನಸೂಯಾದೇವಿ ತಮ್ಮ ಪತಿಯ ಕಮಂಡಲವನ್ನು ತೆಗೆದುಕೊಂಡು ಪತಿಯನ್ನು ನೆನೆದು ಆ ಕಮಂಡಲದಲ್ಲಿದ್ದಂತಹ ನೀರನ್ನು ಸಾಧುಗಳ ರೂಪದಲ್ಲಿದ್ದ ತ್ರಿಮೂರ್ತಿಗಳ ಮೇಲೆ ಪ್ರೋಕ್ಷಿಸುತ್ತಾಳೆ. ಆ ಸಾಧುಗಳ ರೂಪದಲ್ಲಿದ್ದ ತ್ರಿಮೂರ್ತಿಗಳು ಕ್ಷಣ ಮಾತ್ರದಲ್ಲಿ ಸಣ್ಣ ಶಿಶುಗಳಾಗಿ ಬದಲಾಗುತ್ತಾರೆ. ಈ ಮಕ್ಕಳಿಗೆ ಅನಸೂಯಾದೇವಿ ಆಹಾರವನ್ನು ನೀಡಿ ಸಂತೃಪ್ತಿಪಡಿಸುತ್ತಾರೆ. ಆ ಸಮಯಕ್ಕೆ ಆಶ್ರಮಕ್ಕೆ ಮರಳಿ ಬಂದ ಅತ್ರಿ ಮಹರ್ಷಿಗಳಿಗೆ ಅನಸೂಯಾದೇವಿ ನಡೆದುದೆಲ್ಲವನ್ನೂ ವಿವರಿಸುತ್ತಾರೆ. ಆಗ ಅತ್ರಿ ಮಹರ್ಷಿಗಳು ತಮ್ಮ ಶಕ್ತಿಯ ಮೂಲಕ ಆ ಶಿಶುಗಳು ತ್ರಿಮೂರ್ತಿಗಳೇ ಎಂದು ತಿಳಿದು ಅವರಿಗೆ ನಮಸ್ಕರಿಸುತ್ತಾರೆ. ಸಮಯ ಮೀರಿದರೂ ಸಹ ತ್ರಿಮೂರ್ತಿಗಳು ಹಿಂದಿರುಗದ ಕಾರಣ ಅವರ ಧರ್ಮಪತ್ನಿಯರು ಆತಂಕಗೊಂಡು ಅವರನ್ನು ಹುಡುಕುತ್ತಾ ಸತಿ ಅನಸೂಯರ ಬಳಿ ಆಗಮಿಸುತ್ತಾರೆ. ತಮ್ಮ ಗಂಡಂದಿರು ಮಕ್ಕಳಾಗಿ ಬದಲಾಗಿರುವುದನ್ನು ಕಂಡು ತಮ್ಮ ತಪ್ಪಿನ ಅರಿವಾಗಿ ಅನಸೂಯಾದೇವಿಯಲ್ಲಿ ಕ್ಷಮೆಯನ್ನು ಯಾಚಿಸಿ ತಮ್ಮ ಪತಿಯಂದರನ್ನು ಮರಳಿ ಸಹಜ ರೂಪಕ್ಕೆ ಮರಳಿಸಬೇಕೆಂದು ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿಯರು ಕೋರಿಕೊಳ್ಳುತ್ತಾರೆ.
ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿಯರ ಕೋರಿಕೆಗೆ ಮನ್ನಿಸಿದಂತಹ ಅನಸೂಯಾದೇವಿ ಮತ್ತೆ ತ್ರಿಮೂರ್ತಿಗಳಿಗೆ ನಿಜ ಸ್ವರೂಪವನ್ನು ಕರುಣಿಸುತ್ತಾರೆ. ಆಕೆಯ ಪಾತಿವ್ರತ್ಯಕ್ಕೆ ಮೆಚ್ಚಿದಂತಹ ತ್ರಿಮೂರ್ತಿಗಳು ಬೇಕಾದ ವರವನ್ನು ಕೇಳುವಂತೆ ತಿಳಿಸುತ್ತಾರೆ. ಆಗ ಸತಿ ಅನಸೂಯಾದೇವಿಯು ತ್ರಿಮೂರ್ತಿಗಳೇ ತಮಗೆ ಮಗುವಾಗಿ ಜನಿಸಬೇಕೆಂದು ಕೇಳಿಕೊಳ್ಳುತ್ತಾಳೆ. ಇದಕ್ಕೆ ಒಪ್ಪಿದಂತಹ ತ್ರಿಮೂರ್ತಿಗಳು ಮಾತೃ ಸ್ವರೂಪಿಯಾದ ಅನಸೂಯಾದೇವಿಯ ಹೊಟ್ಟೆಯಲ್ಲಿ ದತ್ತಾತ್ರೇಯರಾಗಿ ಜನಿಸುತ್ತಾರೆ. ತ್ರಿಮೂರ್ತಿಗಳ ಸಮಾಗಮದ ಅಂಶವಾದಂತಹ ಗುರು ದತ್ತಾತ್ರೇಯರ ಅವತಾರ ಈ ಭೂಮಿಯ ಮೇಲೆ ಆದದ್ದು ಮಾರ್ಗಶಿರ ಮಾಸದ ಪೌರ್ಣಿಮೆಯ ದಿನದಂದು. ಆ ದಿನವನ್ನು ದತ್ತ ಜಯಂತಿ ಎಂದು ಬಹಳ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಗುತ್ತದೆ. ಗುರು ದತ್ತಾತ್ರೇಯರು ಗುರುಗಳಿಗೆ ಗುರುವಾದ ಮಹಾಗುರುಗಳು. ಅಷ್ಟೇ ಅಲ್ಲದೆ ದೇವತೆಗಳ ಸಾಲಿನಲ್ಲೂ ಸಹ ವಿಶೇಷವಾದ ದೇವರು ಎನಿಸಿಕೊಳ್ಳುತ್ತಾರೆ. ಗುರು ದತ್ತಾತ್ರೇಯರು ದೇವರು ಮತ್ತು ಗುರು ಎರಡೂ ಸ್ವರೂಪಗಳನ್ನು ಒಳಗೊಂಡಿರುವುದರಿಂದ ಅವರನ್ನು ಪರಬ್ರಹ್ಮ ಮೂರ್ತಿ ಸದ್ಗುರು ಮತ್ತು ಶ್ರೀ ಗುರು ದೇವದತ್ತ ಎಂದು ಕರೆಯಲಾಗುತ್ತದೆ. ಗುರು ದತ್ತಾತ್ರೇಯರು ಗುರು ಪರಂಪರೆಯಲ್ಲಿ ಆದಿಗುರುಗಳು. ಶ್ರೀ ಶ್ರೀಪಾದ ಶ್ರೀವಲ್ಲಭರು, ಶ್ರೀ ನರಸಿಂಹ ಸರಸ್ವತಿಯವರು ಇವರೆಲ್ಲರೂ ಗುರು ದತ್ತಾತ್ರೇಯರ ಅವತಾರಗಳೆನಿಸಿಕೊಳ್ಳುತ್ತಾರೆ. ಗುಜರಾತ್ ರಾಜ್ಯದ ಗಿರ್ನಾರ್, ಮಹಾರಾಷ್ಟ್ರದ ಔದಂಬರ ಕ್ಷೇತ್ರ, ಮಾಹೂರು, ಕಾರಂಜ ಕ್ಷೇತ್ರ, ನರಸೋಬಾವಾಡಿ, ಆಂಧ್ರ ಪ್ರದೇಶದ ಪೀಠಾಪುರಂ, ಕರ್ನಾಟಕದ ಕಲಬುರಗಿ ಸಮೀಪದ ಗಾಣಗಾಪುರ, ರಾಯಚೂರು ಸಮೀಪದ ಕುರುವಾಪುರಗಳು ಗುರು ದತ್ತಾತ್ರೇಯರಿಗೆ ಸಂಬಂಧಪಟ್ಟಿರುವ ಪ್ರಮುಖ ತೀರ್ಥಕ್ಷೇತ್ರಗಳಾಗಿವೆ. ಗುರು ದತ್ತಾತ್ರೇಯರ ಸ್ವರೂಪ. ದತ್ತಾತ್ರೇಯರು ದಿಗಂಬರರು, ಅಂದರೆ ದಿಕ್ಕುಗಳನ್ನೇ ಬಟ್ಟೆಯಾಗಿ ಉಳ್ಳವರು. ಅಂದರೆ ಯಾರು ಎಲ್ಲ ದಿಕ್ಕುಗಳನ್ನು ವ್ಯಾಪಿಸಿಕೊಂಡಿರುವರೋ ಅವರೇ ದಿಗಂಬರರು. ದತ್ತಾತ್ರೇಯರು ಅವಧೂತರು, ಅಂದರೆ ಯಾವುದರ ಬಗ್ಗೆಯೂ ಮೋಹವನ್ನಾಗಲಿ ಅಹಂಕಾರವನ್ನಾಗಲಿ ಇಟ್ಟುಕೊಳ್ಳದೆಯೇ ಎಲ್ಲ ರಾಗ ದ್ವೇಷಗಳಿಂದಲೂ ದೂರವಾಗಿರುವಂತಹ ಜ್ಞಾನಿ. ದತ್ತಾತ್ರೇಯರು ಮೂರು ಮುಖಗಳು ಹಾಗೂ ಆರು ಕೈಗಳನ್ನು ಹೊಂದಿರುತ್ತಾರೆ. ಗುರು ದತ್ತಾತ್ರೇಯರ ಮೂರು ಮುಖಗಳು ಅವರು ತ್ರಿಮೂರ್ತಿಗಳ ಅಂಶವೆಂಬುದನ್ನು ಸೂಚಿಸುತ್ತವೆ. ಅವರು ಎರಡು ಕೈಗಳಲ್ಲಿ ಕಮಂಡಲ ಮತ್ತು ಜಪಮಾಲೆಯನ್ನು ಹಿಡಿದಿರುತ್ತಾರೆ. ಇದು ಬ್ರಹ್ಮದೇವರ ಪ್ರತಿರೂಪವಾಗಿರುತ್ತದೆ. ಇನ್ನೆರಡು ಕೈಗಳಲ್ಲಿ ಶಂಖ ಮತ್ತು ಚಕ್ರಗಳನ್ನು ಹಿಡಿದಿರುತ್ತಾರೆ. ಇದು ಮಹಾವಿಷ್ಣು ದೇವರನ್ನು ಪ್ರತಿನಿಧಿಸುತ್ತದೆ. ಮತ್ತೆರಡು ಕೈಗಳಲ್ಲಿ ಶಂಕರರ ಪ್ರತಿರೂಪವಾದ ತ್ರಿಶೂಲ ಮತ್ತು ಡಮರುಗವನ್ನು ಧರಿಸಿರುತ್ತಾರೆ. ಗುರು ದತ್ತಾತ್ರೇಯರ ಹಿಂದೆ ಇರುವಂತಹ ಗೋವು ಕಾಮಧೇನುವಿನ ಪ್ರತಿರೂಪ. ಕಾಮಧೇನು ನಮಗೆ ಬೇಕಾದನ್ನೆಲ್ಲವನ್ನು ನೀಡುತ್ತದೆ.
ಗುರು ದತ್ತಾತ್ರೇಯರನ್ನು ಸುತ್ತುವರೆದಿರುವ ನಾಲ್ಕು ನಾಯಿಗಳು ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದಗಳನ್ನು ಪ್ರತಿನಿಧಿಸುತ್ತವೆ. ಗುರು ದತ್ತಾತ್ರೇಯರು ಜೋಳಿಗೆಯನ್ನು ಸಹ ಹೊಂದಿದ್ದರು. ಇದು ಅಹಂ ನಾಶವಾಗುವುದರ ಸಂಕೇತವಾಗಿದೆ. ಜೋಳಿಗೆಯನ್ನು ಹಿಡಿದುಕೊಂಡು ಮನೆ ಮನೆಗೂ ಅಲೆದಾಡಿ ಭಿಕ್ಷೆ ಬೇಡುವುದರಿಂದ ಅಹಂ ನಾಶವಾಗುತ್ತದೆ. ಗುರು ದತ್ತಾತ್ರೇಯರ ಜಯಂತಿಯನ್ನು ಹೇಗೆ ಆಚರಿಸಬೇಕು? ದತ್ತ ಜಯಂತಿಯಂದು ಮುಂಜಾನೆ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಎದ್ದು ಸ್ನಾನವನ್ನು ಮಾಡಿ ಶುಚಿರ್ಭೂತರಾಗಿ ದಿನಪೂರ್ತಿ ಉಪವಾಸ ಮಾಡುವುದಾಗಿ ಸಂಕಲ್ಪ ಮಾಡಬೇಕು. ದೇವರ ಕೋಣೆಯಲ್ಲಿ ದತ್ತಾತ್ರೇಯರ ಭಾವಚಿತ್ರವನ್ನು ಅಥವಾ ಮೂರ್ತಿಯನ್ನು ಸ್ಥಾಪನೆ ಮಾಡಿ ಹಳದಿ ಬಣ್ಣದ ಹೂಗಳನ್ನು ಅರ್ಪಣೆ ಮಾಡಿ ಧೂಪ, ದೀಪ ಮತ್ತು ನೈವೇದ್ಯಗಳನ್ನು ಅರ್ಪಿಸಿ ಪೂಜಿಸಬೇಕು. ಅಷ್ಟೇ ಅಲ್ಲದೆ ದತ್ತಾತ್ರೇಯರ ಅವತಾರದ ಬಗ್ಗೆ ತಿಳಿಸಿಕೊಡುವ ಗುರುಚರಿತ್ರೆಯನ್ನು ಪಠಣ ಮಾಡಬೇಕು. ಹಲವೆಡೆಗಳಲ್ಲಿ ಗುರು ದತ್ತಾತ್ರೇಯರ ಜಯಂತಿಯ ಒಂದು ವಾರದ ಮುನ್ನವೇ ಗುರುಚರಿತ್ರೆಯ ಪಠಣವನ್ನು ಪ್ರಾರಂಭಿಸಿ ದತ್ತ ಜಯಂತಿ ಎಂದು ಸಮಾಪ್ತಿಗೊಳಿಸಲಾಗುತ್ತದೆ. ಔದುಂಬರ ವೃಕ್ಷ ಗುರುದತ್ತರ ಸ್ವರೂಪ. ಈ ವೃಕ್ಷದಲ್ಲಿ ದತ್ತತತ್ವ ಹೆಚ್ಚಾಗಿರುತ್ತದೆ. ಹಾಗಾಗಿಯೇ ದತ್ತ ಜಯಂತಿಯ ದಿನ ಔದುಂಬರ ವೃಕ್ಷಕ್ಕೆ ಪ್ರದಕ್ಷಿಣೆಯನ್ನು ಮಾಡಿ ಪೂಜೆಯನ್ನು ಸಲ್ಲಿಸುವುದು ಬಹಳ ಶುಭಪ್ರದ. ಯಾವುದಾದರೂ ಕಾರಣಕ್ಕೆ ದತ್ತ ಜಯಂತಿಯ ದಿನದಂದು ಗುರು ದತ್ತಾತ್ರೇಯರಿಗೆ ಷೋಡಶೋಪಚಾರದಿಂದ ಪೂಜೆಯನ್ನು ಮಾಡಲು ಸಾಧ್ಯವಾಗದಿದ್ದಲ್ಲಿ ಶ್ರೀ ಗುರು ದತ್ತಾತ್ರೇಯ ನಮಃ ಅಥವಾ ಓಂ ಶ್ರೀ ಗುರು ದೇವದತ್ತ ಎಂಬ ಮಂತ್ರಗಳನ್ನು ಪಠಿಸುವುದರಿಂದಲೂ ದತ್ತ ಜಯಂತಿಯ ಆಚರಣೆಯ ಸಂಪೂರ್ಣ ಫಲವನ್ನು ಪಡೆದುಕೊಳ್ಳಬಹುದು. ದತ್ತಾತ್ರೇಯ ಆರಾಧನೆಯ ಫಲಗಳು. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಸೇರಿದಂತೆ ಎಲ್ಲ ಮೂರು ತ್ರಿಮೂರ್ತಿಗಳ ಶಕ್ತಿ ಗುರು ದತ್ತಾತ್ರೇಯರಲ್ಲಿ ಸಮ್ಮಿಳಿತವಾಗಿರುತ್ತದೆ. ಹಾಗಾಗಿಯೇ ದತ್ತ ಜಯಂತಿಯ ದಿನದಂದು ಗುರು ದತ್ತಾತ್ರೇಯರ ಆರಾಧನೆಯನ್ನು ಮಾಡುವುದರಿಂದ ಸಕಲ ಪಾಪಗಳೆಲ್ಲ ನಿವಾರಣೆಯಾಗಿ ನಮ್ಮ ಮನೋಕಾಮನೆಗಳು ಶೀಘ್ರವೇ ಈಡೇರುತ್ತವೆ. ಅಲ್ಲದೆ ನಿತ್ಯ ಶ್ರೀ ಗುರುಚರಿತ್ರೆಯನ್ನು ಪಠಣ ಮಾಡುವುದರಿಂದ ಸಕಲ ಸುಖ ಸಂಪತ್ತುಗಳು ದೊರೆಯುತ್ತವೆ. ಪ್ರತಿ ಗುರುವಾರ ಹಾಗೂ ಪ್ರತಿ ಹುಣ್ಣಿಮೆಯ ದಿನಗಳಲ್ಲಿ ದತ್ತಾತ್ರೇಯರ ಮಂತ್ರಗಳನ್ನು ಪಠಣ ಮಾಡುವುದರಿಂದ ವಿದ್ಯಾರ್ಜನೆಯಲ್ಲಿ ಸಫಲತೆ ದೊರೆಯುತ್ತದೆ. ಶತ್ರುಬಾಧೆ ಏನಾದರೂ ಇದ್ದಲ್ಲಿ ಶೀಘ್ರವೇ ನಿವಾರಣೆಯಾಗುತ್ತದೆ. ಗುರು ದತ್ತಾತ್ರೇಯರ ಪೂಜೆಯನ್ನು ಮಾಡುವುದರಿಂದ ಅತೃಪ್ತ ಪೂರ್ವಜರ ಆತ್ಮಗಳಿಂದ ಯಾವುದೇ ರೀತಿಯ ತೊಂದರೆ ತೊಡಕುಗಳು ಇದ್ದಲ್ಲಿ ಎಲ್ಲವೂ ಸಹ ನಿವಾರಣೆಯಾಗುತ್ತವೆ. ಭಯ ಮತ್ತು ಉದ್ವೇಗದಂತಹ ಸಮಸ್ಯೆಗಳು ಸಹ ಗುರು ದತ್ತಾತ್ರೇಯರ ಪೂಜೆಯಿಂದ ನಿವಾರಣೆಯಾಗುತ್ತವೆ. ಗ್ರಹ ದೋಷಗಳಿಂದ ಬರುವ ಸಮಸ್ಯೆಗಳಿಗೆ ದತ್ತಾತ್ರೇಯರ ಪೂಜೆ ಪರಿಹಾರವನ್ನು ನೀಡುತ್ತದೆ. ಆತ್ಮೀಯರೇ, ದತ್ತಾತ್ರೇಯ ಜಯಂತಿ ಸಮೀಪಿಸುತ್ತಿರುವ ಈ ಸುಸಂದರ್ಭದಲ್ಲಿ ಗುರು ದತ್ತಾತ್ರೇಯರ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.